Hi guys, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಫ್ಟರ್ನೂನ್ ತನಕ ಪಾರ್ಟ್ ಒನ್ನಲ್ಲಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ. ಪಾರ್ಟ್ ಟೂ ಅಲ್ಲಿ ಈಗ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಬಂದು ಮಾರ್ನಿಂಗ್ ಏನೆಲ್ಲ ಹುಡುಗಿರು ಅಕ್ಕಿನ ರುಬ್ಬಿದ್ರು, ಆ ಒಂದು ಅಕ್ಕಿ ಹಿಟ್ಟನ್ನು ಈಗ ಮಮ್ಮಿ ಬಂದು ಮುದ್ದೆ ಮಾಡ್ತಾ ಇದ್ದಾರೆ, ಸ್ವೀಟ್ ಮುದ್ದೆ. ಸೊ ಈಗ ಇವರು ಕಾಸ್ಟ್ಯೂಮನ್ನು ವೇರ್ ಮಾಡಿಕೊಂಡು ಈಗ ಒಂದು ಅಡುಗೆನ ಮಾಡಬೇಕಂತೆ. ಸೊ ಇದೊಂದು ಪದ್ಧತಿ. ಸೊ ಇದ್ರ ಜೊತೆ ಮಮ್ಮಿ ಅಕ್ಕಿ ಪಾಯಸನೂ ಕೂಡ ಮಾಡಿದರು. ಸೊ ದೇವರಿಗೆ ಇವೆರಡು ತುಂಬ ಶ್ರೇಷ್ಠ ಅಂತೆ. ಸೊ ಅದಕ್ಕೆ ಈಗ ನೋಡ್ತಾ ಇದ್ರಲ್ಲ, ಒಂದು ಪಾತ್ರೆಯಲ್ಲಿ ಆ ಒಂದು ಮುದ್ದೆ ಮತ್ತು ಒಂದೊಂದರಲ್ಲಿ ಅಕ್ಕಿ ಪಾಯಸನ ಮಾಡಿಟ್ಕೊಂಡಿದ್ರು. ಸೊ ಈಗ ಪಾಪ ಪೂಜೆ ಮಾಡ್ತಾ ಇದ್ದಾರೆ. ಈಗ ಅವರು ಒನ್ ಬೈ ಒನ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಹಾಗೆ ಅವರು ಪೂಜೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪೂಜೆ ಮಾಡುವಾಗ ಮಾತಾಡೋಂಗಿಲ್ಲ ಆ್ಯಂಡ್ ಈ ರೀತಿ ಬಟ್ಟೆನ ಕಟ್ಕೊಂಡೇ ಪೂಜೆ ಮಾಡಬೇಕು. ಸೊ ನಮ್ಮ ಮಮ್ಮಿ ಹೇಗೆ ಕಾಣ್ತಾ ಇದ್ದಾರೆ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲರೂ ಬಂದಿದ್ದರು. ಮೀನ್ಸ್ ಜಾಸ್ತಿ ಯಾರಿಗೂ ಕರೆಯೋಂಗಿಲ್ಲ, ಫಸ್ಟೇ ಹೇಳಿದ್ದೀನಿ ಈ ಒಂದು ಪೂಜೆಗೆ ಯಾರಿಗೂ ಇನ್ವೈಟ್ ಮಾಡೋಂಗಿಲ್ಲಂತೆ. ಸೊ ಇಷ್ಟ ಬಂದವರು ಬರ್ಬೋದು ಅನ್ನೋ ಒಂದು ಪದ್ಧತಿ. ಸೊ ಫೈನಲಿ ಎಲ್ಲ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಈಗ ಪಾಪ ಪೂಜೆ ಮಾಡ್ತಾ ಇದ್ದಾರೆ.
तो मुठारा बेलाई, तो चंदन के तो पलड़ो बेड़ाइए, तो घोड़ो बेड़ाइए, तो घोड़ो तो लगा मैं बेलाइए, तो लगा अब तो वाट दे चलिए, तो वाट मरे सास ले रानी वाट।
ಓಕೆ, ನಮ್ಮ ಒಂದು ಸಾಂಗ್ ಕಲ್ಚರಲ್ ಸಾಂಗಲ್ಲಿ ಅವರು ಸಾಂಗ್ ಹಾಡ್ತಾ ಪೂಜೆ ಮಾಡಿಸ್ತಾ ಇದ್ದರು. ದೇವ್ರ ಬಗ್ಗೆ, ದೇವರಿಗೆ ಒಂದು ಸಾಂಗನ್ನು ಹೇಳ್ತಾ ಹೇಳ್ತಾ ಪೂಜೆ ಮಾಡ್ತಾಯಿದ್ರು. I hope ಈ ಒಂದು ಸಾಂಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಒಂದು ವಾಯ್ಸನ್ನು ಹಾಗೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಫೈನಲಿ ಎಲ್ಲ ಪೂಜೆ ಆಯಿತು. ಆ್ಯಂಡ್ ಈಗ ಈವ್ನಿಂಗ್ ಅಂಟಿಂದಿರು ಅಂಟಿ ಎಲ್ಲ ಈವ್ನಿಂಗ್ ಬಂದಿದ್ದರು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನೊಂದು ಏನಂದರೆ ಫೈವ್ ಓ ಕ್ಲಾಕಿಗೆ ಅವರು ಕುರಿನ ಕೊಯ್ದಿದ್ರು. ಅದು ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ, ನಾನು ಮಲ್ಕೊಂಬಿಟ್ಟಿದ್ದೆ. ಸೊ ಆಫ್ಟರ್ ಎಲ್ಲ ಕುರಿ ಎಲ್ಲ ಕೊಯ್ದ ಮೇಲೆ ಸ್ವಲ್ಪ ಎಲ್ಲ ರೆಸಿಪಿ ಆದಮೇಲೆ ಈಗ ಪೂಜೆ ಮಾಡೋ ಟೈಮಲ್ಲಿ ಇದ್ದೆ. ಸೊ ಅದಕ್ಕೆ ಈ ಒಂದು ಕ್ಲಿಪ್ಸ್ ತೊಗೊತಾ ಇದ್ದೀನಿ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.